Lok Sabha ಚುನಾವಣೆ ನಡೀತಾ ಇರೋದ್ರಿಂದ ವೋಟ್ ಮಾಡಲಿಕ್ಕೆ ಬರೋರಿಗೆ ಹೆಲ್ಪ್ ಆಗ್ಲಿಕ್ಕೋಸ್ಕರನೇ ವಿಶೇಷ ರೈಲುಗಳನ್ನ ಕೂಡ ಬಿಡಲಾಗ್ತಾ ಇದೆ. ಈ ವಿಡಿಯೋದಲ್ಲಿ ನಾವು ಒಂದಿಷ್ಟು ರೈಲುಗಳ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದೇವೆ. ಇದುವರೆಗೆ ನಮ್ಮ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಲೋಕಸಭಾ ಚುನಾವಣೆಯ ಮೊದಲನೇ ಹಂತದ ಮತದಾನ ನಡೆದಾಗಿದೆ. ಒಂದಿಷ್ಟು ಜಿಲ್ಲೆಗಳ ಮತದಾನ ಆಗಿದೆ. ಇವಾಗಲೇ ಏಪ್ರಿಲ್ ಇಪ್ಪತ್ತಾರರಂದೇ ಮತದಾನ ಆಗಿದೆ. ಇನ್ನು ಎರಡನೇ ಹಂತ ಮೇ ಏಳರಂದು ನಡೀತಾ ಇದೆ. ಮೇ ಏಳರಂದು ಎಲ್ಲೆಲ್ಲ ಮತದಾನ ನಡೀತಾ ಇದೆ ಅಂದ್ರೆ ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ ಈ ಸ್ಥಳಗಳಲ್ಲೆಲ್ಲ ಮೇ ಏಳರಂದೇ ನಿಮಗೆ ಮತದಾನ ಮಾಡ್ಲಿಕ್ಕೆ ಇರ್ತದೆ. ಮೇ ಏಳರಂದು ತಲುಪಲಿಕ್ಕೆ ಮೇ ಆರರಂದೇ ವಿಶೇಷ ರೈಲಿನ ಸೇವೆ ಇದೆ. ಎಲ್ಲಿಂದೆಲ್ಲ ಎಲ್ಲಿಗೆ ರೈಲಿನ ಸೇವೆ ಇದೆ ಅಂತ ನೋಡೋದಾದ್ರೆ, ಮೊದಲಿಗೆ ನಾವು ನೋಡ್ತಾ ಇರೋ ರೈಲು ಬೆಂಗಳೂರಿಂದ ಕಲಬುರಗಿ ಮತ್ತೆ ಬೀದರಿಗೆ ಹೋಗೋ ರೈಲು ಇದು. ಇದು ಯಾವ್ದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಯಶವಂತಪುರ ಜಂಕ್ಷನ್ ಇಂದ ಆರನೇ ತಾರೀಕು ಮೇ ಆರನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ ಹೊರಡ್ತದೆ ಈ ಟ್ರೈನ್. ಈ ಟ್ರೈನ್ ನ ಟಿಕೆಟ್ ಬುಕ್ಕಿಂಗ್ ಕೂಡ ಓಪನ್ ಆಗಿದೆ ಈಗ. ಯಶವಂತಪುರ ಜಂಕ್ಷನ್ ಇಂದ ಹೊರಟು ಯಲಹಂಕ ಜಂಕ್ಷನ್ಗೆ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ, ಮುಂದೆ ರಾಯಚೂರಿನ ಆರು ಗಂಟೆಗೆ, ಯಾದಗಿರಿನ ಬೆಳಿಗ್ಗೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ, ಹೀಗೆ ಮುಂದೆ ಕಲಬುರಗಿನ ಹೋಗಿ ತಲುಪುವಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿರ್ತದೆ. ಕಮಲಾಪುರ್ನ ಹೋಗಿ ತಲುಪುವಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷ ಆಗಿರ್ತದೆ. ಹೀಗೆ ಮುಂದೆ ಬೀದರ್ನ ಹೋಗಿ ತಲುಪುವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರ್ತದೆ. ಟಿಕೆಟ್ ಬುಕಿಂಗ್ ಓಪನ್ ಆಗಿದೆ. ನೀವು ಈವಾಗಲೇ ಹೋಗಿ ಟಿಕೆಟ್ನ ಬುಕ್ ಮಾಡ್ಕೊಳ್ಬಹುದು. ಬೆಂಗಳೂರಿಂದ ಬೀದರ್ವರೆಗಿನ ಈ ರೈಲಾಗಿದೆ. ಈಗ ಇನ್ನೊಂದು ರೈಲ್ ಇರೋದು ಬಳ್ಳಾರಿ ಮತ್ತೆ ವಿಜಯಪುರಕ್ಕೆ ಈ ಟ್ರೈನ್ ಇರೋದು. ಇದು ವಿಜಯಪುರವರೆಗೆ ಇರ್ತದೆ ಈ ಟ್ರೈನ್. ಈ ಟ್ರೈನ್ ನೋಡಬಹುದು ನೀವು, ಬೆಂಗಳೂರಿಂದ ಎಸ್ ಎಂ ವಿ ಟಿ railway station ಇಂದ ಆರನೇ ತಾರೀಕು ರಾತ್ರಿ ಏಳು ಗಂಟೆಗೆ ಹೊರಡ್ತದೆ. ಮೇ ತಿಂಗಳ ಆರನೇ ತಾರೀಕು ರಾತ್ರಿ ಏಳು ಗಂಟೆಗೆ ಹೊರಡ್ತದೆ. ಮುಂದೆ ವಿಜಯಪುರನ ಹೋಗಿ ತಲುಪುವಾಗ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಆರನೇ ತಾರೀಕು ಹೊರಟು ಏಳನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೋಗಿ ನೀವು ವಿಜಯಪುರನ ತಲುಪ್ತೀರಾ. ಈ ರೈಲು ಯಾವ್ದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದೇವೆ. ಸಂಜೆ ಏಳು ಗಂಟೆಗೆ ನಿಮಗೆ ಟ್ರೈನ್ ಈ ಟ್ರೈನೇ ರಿಟರ್ನ್ ಇರ್ತದೆ. ಇದರ ಟಿಕೆಟ್ ಬುಕ್ಕಿಂಗ್ ಕೂಡ ಈಗ ಓಪನ್ ಆಗಿದೆ, ಬುಕ್ಕಿಂಗ್ ಮಾಡ್ಕೊಳ್ಬೋದು ನೀವು. ಯಶವಂತಪುರದಿಂದ ಹಾವೇರಿ, ಹುಬ್ಬಳ್ಳಿ, ವಿಜಯನಗರ ಕೂಡ ಟ್ರೈನ್ ಇದೆ. ಈ ಟ್ರೈನು ಯಶವಂತಪುರದಿಂದ ಮೇ ಆರರಂದು ರಾತ್ರಿ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಹೊರಡುತ್ತದೆ. ತುಮಕೂರು, ಅರಸೀಕೆರೆ, ಬೀರೂರು, ದಾವಣಗೆರೆ, ಹರಿಹರ, ಹಾವೇರಿ, ಹುಬ್ಬಳ್ಳಿಗೆ ಬರುವಾಗ ಏಳನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ಐದು ನಿಮಿಷಕ್ಕೆ ಬಂದು ನೀವು ತಲುಪ್ತೀರಾ. ಧಾರವಾಡವನ್ನ ಐದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ, ಮುಂದೆ ಬೆಳಗಾವಿನ ಏಳು ಗಂಟೆ ನಲವತ್ತು ನಿಮಿಷಕ್ಕೆ, ಗೋಕಾಕ್ನ ಹೋಗಿ ತಲುಪುವಾಗ ಬೆಳಿಗ್ಗೆ ಎಂಟು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ, ಚಿಕ್ಕೋಡಿನ ಹೋಗಿ ತಲುಪುವಾಗ ಎಂಟು ಗಂಟೆ ಐವತ್ತು ನಿಮಿಷಕ್ಕೆ, ಮುಂದೆ ವಿಜಯನಗರ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ ಆಗಿರ್ತದೆ. ಹಾವೇರಿ, ಹುಬ್ಬಳ್ಳಿ, ವಿಜಯನಗರ ಈ ಎಲ್ಲ ರೈಲ್ವೆ ಸ್ಟೇಷನ್ಗೆ ಹೋಗೋದಾದ್ರೆ ಇದೇ ಟ್ರೈನ್ ಮೂಲಕವೇ ಹೋಗಬಹುದಾಗಿದೆ. ನಾವಿಲ್ಲಿ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಸಮಯವನ್ನು ಮಾತ್ರ ಹೇಳಿದ್ದೇವೆ. ನಾವಿಲ್ಲಿ ಲೀಸ್ಟ್ನ ಕೊಟ್ಟಿದ್ದೇವೆ, ನೀವೇ ಓದ್ಕೊಳ್ಬಹುದಾಗಿದೆ. ಎಲ್ಲ ರೈಲ್ವೆ ಸ್ಟೇಷನ್ಗಳ ಡೀಟೇಲ್ಸ್ನ ಕೊಟ್ಟಿದ್ದೇವೆ.
ಬೆಳಗಾವಿಯಿಂದ ಮೈಸೂರಿಗೆ ಕೂಡ ಒಂದು ವಿಶೇಷ ರೈಲಿನ ಸೇವೆ ಇದೆ. ಮೇ ಆರರಂದು ಬೆಳಗಾವಿಯಿಂದ ಮೈಸೂರಿಗೆ ಇರ್ತದೆ. ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರಡ್ತದೆ. ಮುಂದೆ ಇದು ಯಾವುದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಬರ್ತದೆ ಅನ್ನೋದನ್ನು ಕೂಡ ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಬಂದು ತಲುಪ್ತದೆ. ಏಳನೇ ತಾರೀಕು ಬರೋದಲ್ಲ, ಇದು ಆರನೇ ತಾರೀಕಿಗೆ ಬಂದು ತಲುಪ್ತದೆ. ಇನ್ನೊಂದು ಟ್ರೈನು ಬೆಳಗಾವಿಯಿಂದ ಬೆಂಗಳೂರಿಗೆ ಕೂಡ ಟ್ರೈನ್ ಇದೆ. ಬೆಳಿಗ್ಗೆ ಎಂಟು ಗಂಟೆಗೆ ಇರ್ತದೆ. ಆರು ಗಂಟೆ ಆರನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಇರ್ತದೆ. ರಾತ್ರಿ ಎಂಟು ಗಂಟೆಗೆ ಬಂದು ನೀವು ಯಶವಂತಪುರ ತಲುಪ್ತೀರಾ. ಬೆಳಗಾವಿಯಿಂದ ಬೆಳಗಾವಿಯಿಂದ ಬೆಂಗಳೂರಿನ ತಲುಪುವಾಗ ರಾತ್ರಿ ಎಂಟು ಗಂಟೆ ಆಗಿರ್ತದೆ. ಆರನೇ ತಾರೀಕಿಗೆ ಈ ಟ್ರೈನ್ ಇದೆ. ಮೈಸೂರಿಂದ ತಾಳಗುಪ್ಪ ಕೂಡ ಒಂದು ಟ್ರೈನ್ ಇದೆ. ಮೈಸೂರಿಂದ ನೀವು ಶಿವಮೊಗ್ಗ ತಾಳಗುಪ್ಪ ಕಡೆಗೆ ಹೋಗುದಾದ್ರೆ ಕೂಡ ನಿಮಗೆ ಟ್ರೈನ್ ಇದೆ. ಈ ಟ್ರೈನು ಮೇ ಆರರ ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುತ್ತದೆ. ಯಾವುದೆಲ್ಲ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ ಅನ್ನೋದನ್ನ ಕೊಟ್ಟಿದ್ದೇವೆ. ತಾಳಗುಪ್ಪನ ಹೋಗಿ ತಲುಪುವಾಗ ಏಳನೇ ಮೇ ಏಳರ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿರ್ತದೆ. ಮೈಸೂರಿಂದ ಹೊರಟು ಮಂಡ್ಯ ಕೆಂಗೇರಿಯಾಗಿ ಕೆ ಎಸ್ ಆರ್ ಬೆಂಗಳೂರು ಬೆಂಗಳೂರಿಗೆ ಬರ್ತದೆ. ಯಶವಂತಪುರ ಜಂಕ್ಷನ್ ಆಗಿ ತುಮಕೂರು, ಅರಸೀಕೆರೆ, ಬೀರೂರು, ತರೀಕೆರೆ, ಭದ್ರಾವತಿ, ಶಿವಮೊಗ್ಗ. ಶಿವಮೊಗ್ಗಕ್ಕೆ ಆದರೆ ಬೆಳಿಗ್ಗೆ ಆರು ಹತ್ತಕ್ಕೆ ಬರ್ತದೆ. ಹೀಗೆ ಮುಂದೆ ಇದು ಸಾಗರ ಆಗಿ ತಾಳಗುಪ್ಪ ರೈಲ್ವೆ ಸ್ಟೇಷನ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗಿ ತಲುಪ್ತದೆ. ಈ ರೈಲ ಮೂಲಕ ಕೂಡ ಹೋಗಬಹುದಾಗಿದೆ. ಇದರ ಟಿಕೆಟ್ ಬುಕ್ಕಿಂಗ್ ಕೂಡ ಈಗ ಓಪನ್ ಆಗಿದೆ. ಸದ್ಯಕ್ಕೆ ನಮಗೆ ಇದಿಷ್ಟು ರೈಲುಗಳ ಬಗ್ಗೆ ಮಾಹಿತಿ ಸಿಕ್ಕಿದೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.